ಜಾಗ ಕೊಟ್ಟಿರೋದು ರೈತರು. ಇದನ್ನು ತಗೊಂಡೋಗಿ ಖಾಸಗೀಕರಣ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಎಂ ಫಾರ್ ಡೆವಲಪರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನ ಖಾಸಗೀಕರಣ ಮಾಡಿದ್ದಾರೆ, ಈಗಿನ ಸರ್ಕಾರ ನಿರ್ಧಾರ ಮಾಡಿದೆ. ಆ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳಲ್ಲಿ ಎಲ್ಲ ಡೆಮಾಲೇಷನ್ ಮಾಡಿ ಹೊಸ್ದಾಗಿ ಮಾಲ್ಗಳು ಕಟ್ಟಬೇಕಂತ ಮೂರ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಮೇಲ್ಗಡೆ ಎಲ್ಲನೂ ರಿಪೇರಿ ಮಾಡಿದ್ರು. ಯಾರಪ್ಪನ ದುಡ್ಡದು? ಈ ಕಾಂಪ್ಲೆಕ್ಸ್ನ ಉಳಿಸ್ಕೋಬೇಕು ಅನ್ನೋ ಹಾಗಿದ್ರೆ ನಾವೆಲ್ಲ ನಾಗರಿಕರು ಸೇರಿ, ಎಲ್ಲ ಏಳು ವೆಲ್ಫೇರ್ ಅಸೋಸಿಯೇಷನ್ ಅವರು ಸೇರಿ ನಾವು ಹೋರಾಟ ಮಾಡಿ ಇದಕ್ಕೆ ಬೆಂಬಲವಾಗಿ ನಮ್ಮ ಎಮ್ ಎಲ್ ಎ ಸತೀಶ್ ರೆಡ್ಡಿಯವರು ನಮ್ಮ ಬೆಂಬಲವಾಗಿದ್ದಾರೆ. ಅವರ ಸಹಕಾರ ನಮ್ಗೆ ಸಂಪೂರ್ಣವಾಗಿದೆ.
ಬೆಂಗಳೂರಿನ ಜನರಲ್ಲಿ ನೂರಾರು ಕನಸುಗಳನ್ನ ಬಿತ್ತಿದಂತಹ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಬಿಡಿಎ ಸಾಕಷ್ಟು ಕನಸುಗಳನ್ನ ಹುಟ್ಟಾಕಿತು. ಆದ್ರೆ ಇವತ್ತು ಅದೇ ಬಿಡಿಎ ಬೆಂಗಳೂರಿನ ಪ್ರತಿಷ್ಠಿತ ಬಿಡಿಎ ಕಾಂಪ್ಲೆಕ್ಸ್ಗಳನ್ನ ಮೂವತ್ತು ವರ್ಷಗಳಿಗೆ ಲೀಸ್ಗೆ ಕೊಡಲು ಖಾಸಗಿ ಕಂಪನಿಗಳ ಮೊರೆ ಹೋಗಿದೆ. ಈಗಾಗಲೇ ಮೂವತ್ತು ವರ್ಷಗಳಿಗೆ ಲೀಸ್ ಕೊಡೋದಕ್ಕೆ ಒಡಂಬಡಿಕೆಯು ಕೂಡ ಮಾಡಿಕೊಂಡಿದೆಯಂತೆ. ಕೇವಲ ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ರೈತರ ಬಳಿ ಖರೀದಿಸಿದಂತಹ ಆ ಒಂದು ಭೂಮಿಗಳನ್ನ ಇವತ್ತು ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಆ ಒಂದು ಭೂಮಿಗಳನ್ನೇ ಖಾಸಗಿ ಕಂಪನಿಗಳಿಗೆ ಬಹುಮಹಡಿ ಕಟ್ಟಡಗಳಿಗೆ ಮಾಲ್ಗಳ ನಿರ್ಮಾಣಕ್ಕೆ ಕೊಡ್ತಾ ಇದೆ. ಅಲ್ಲಿ ರೈತರನ್ನು ಕೂಡ ಒಳಗಡೆ ಸುಳಿಯೋದಕ್ಕೆ ಬಿಡೋದಿಲ್ಲ. ಆ ಮಾಲ್ಗಳಲ್ಲಿ ಜನಸಾಮಾನ್ಯ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂತಹದ್ದೇ ಈಗ ಬಿಡಿಎ ಕಾಂಪ್ಲೆಕ್ಸ್ಗಳಲ್ಲಿರುವಂತಹ ಒಂದು ಪ್ರತಿಷ್ಠಿತ ಬಿಡಿಎ ಕಾಂಪ್ಲೆಕ್ಸ್ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಚ್ ಎಸ್ ಆರ್ ಬಡಾವಣೆಯಲ್ಲಿರುವಂತಹ ಬಿಡಿಎ ಕಾಂಪ್ಲೆಕ್ಸ್ ಅನ್ನ ಈಗ ಎಂಪವರ್ ಎನ್ನುವಂತಹ ಒಂದು ಕಂಪನಿಗೆ ಮೂವತ್ತು ವರ್ಷಗಳಿಗೆ ಲೀಸ್ಗೆ ಕೊಟ್ಟಿರೋದನ್ನ ಖಂಡಿಸಿ ಇಡೀ ವ್ಯಾಪಾರಸ್ಥರು ಹಾಗೆಯೇ ಶಾಸಕರ ಸಮ್ಮುಖದಲ್ಲಿ ಪ್ರತಿಭಟನೆಯನ್ನ ಮತ್ತು ಧರಣಿಯನ್ನ ನಡೆಸಿದ್ರು. ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಬಿಡಿಎ ತನ್ನ ಮೊಂಡುತನವನ್ನ ಮುಂದುವರಿಸ್ತಾ ಇದೆ. ಹಾಗಾಗಿ ಈ ಎಲ್ಲ ಏಳು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಉಳಿಸ್ಕೊಳ್ಳೋದಿಕ್ಕೆ ಎಲ್ಲ ಮಳಿಗೆದಾರರು, ಬೆಂಗಳೂರಿನ ಜನ, ಕನ್ನಡ ಪರ ಸಂಘಟನೆಗಳು ಹಾಗೆಯೇ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಈ ಒಂದು ಹೋರಾಟದಲ್ಲಿ ನಮಗೆ ಬೆಂಬಲಿಸಬೇಕು ಅಂತೇಳಿ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ನಾಗೇಶ್ ರವರು ಮನವಿ ಮಾಡಿದ್ದಾರೆ. ಏನೆಲ್ಲ ಮನವಿ ಮಾಡಿದ್ದಾರೆ, ಯಾವ ವಿಚಾರಗಳನ್ನ ನಿಮ್ಮ ಮುಂದಿಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಎಚ್ ಎಸ್ ಆರ್ ನಿವಾಸಿಗಳು ಹಾಗೂ ನಾಗರಿಕ ಬಂಧುಗಳಿಗೆ ನಾನು H S R B D A B ಕಾಂಪ್ಲೆಕ್ಸಲ್ಲಿ ನಂದಿನಿ milk parlour ನಡೆಸ್ತಾ ಇದ್ದೀನಿ. ನಾಗೇಶ್ ಅಂತ ನನ್ನ ಹೆಸರು. ನಾಗರಿಕ ಬಂಧುಗಳೇ, ವಿಷಯ ಏನಪ್ಪ ಅಂತಂದರೆ H S R layout B D A ಕಾಂಪ್ಲೆಕ್ಸ್ನ ಖಾಸಗಿ ಕಂಪ್ನಿಗೆ ನೀಡಿರೋದ್ರ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ತರಬೇಕಂತ ನಾನು ಬಯಸಿ ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಎಂ ಫಾರ್ ಡೆವಲಪರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನ ಖಾಸಗೀಕರಣ ಮಾಡಿದ್ದಾರೆ, ಈಗಿನ ಸರ್ಕಾರ ನಿರ್ಧಾರ ಮಾಡಿದೆ. ಆ ಏಳು ಬಿ ಡಿ ಎ ಕಾಂಪ್ಲೆಕ್ಸ್ಗಳಲ್ಲಿ ಎಲ್ಲ ಡೆಮಾಲೇಷನ್ ಮಾಡಿ ಹೊಸ್ದಾಗಿ ಮಾಲ್ಗಳು ಕಟ್ಟಬೇಕಂತ ಮುಂದೆ ಹೋಗಿದೆ. ಅದಕ್ಕೆ ಕಟ್ಟೋದ್ರಲ್ಲಿ ನಮಗೇನು ಅಭ್ಯಂತರ ಇಲ್ಲ, ಕಟ್ಟಲಿ. ಚೆನ್ನಾಗಿರೋ H S R layout B D A ಕಾಂಪ್ಲೆಕ್ಸ್ನ ಕೆಡವಿ ಕಟ್ಟೋವಂಥ ಪರಿಸ್ಥಿತಿಗೆ ಬಂದಿಲ್ಲ ಇನ್ನು. ಇದು ಕಟ್ಟಿ ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿದೆ. ಇದಕ್ಕೆ ಆಯುಸ್ಸು ಮೂವತ್ತೈದು ವರ್ಷ ಇದೆ. ಅದರಲ್ಲಿ ಇತ್ತೀಚೆಗಷ್ಟೇ ಒಂದು ಆರು ತಿಂಗಳಿಂದೆ ಮೂರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಮೇಲ್ಗಡೆ ಎಲ್ಲನೂ ರಿಪೇರಿ ಮಾಡಿದ್ರು. ಯಾರಪ್ಪನ ದುಡ್ಡದು? ನಮ್ಮ ತೆರಿಗೆ ದುಡ್ಡನ್ನ ಈ ಥರ ಪೋಲ್ ಮಾಡೋದು ಸರಿನಾ? ಅದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ, ಇಲ್ಲಿ ಮಾಲು ಅಂತ ಬಂತು ಅಂದರೆ ಸುತ್ತಮುತ್ತ ಎಚ್ ಎಸ್ ಆರ್ ನಿವಾಸಿಗಳಿಗೆ, ನಾಗರಿಕರಿಗೆ ಎಷ್ಟು ತೊಂದರೆ ಆಗ್ತದೆ. ನಾವಿಲ್ಲಿ ಇರೋ ವಾಸ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಈ ಕಾಂಪ್ಲೆಕ್ಸ್ನ ಉಳಿಸ್ಕೋಬೇಕು ಅನ್ನೋ ಹಾಗಿದ್ರೆ ನಾವೆಲ್ಲ ನಾಗರಿಕರು ಸೇರಿ, ಎಲ್ಲ ಏಳು ವೆಲ್ಫೇರ್ ಅಸೋಸಿಯೇಷನ್ ಅವರು ಸೇರಿ ನಾವು ಹೋರಾಟ ಮಾಡಿ, ಒಂದು ಕಡೆ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಬೇಕು, ಒಂದು ಕಡೆ ನಮ್ಮ ಹೋರಾಟ ವೈಯಕ್ತಿಕ ಹೋರಾಟ ಇರಬೇಕು. ಇದಕ್ಕೆ ಬೆಂಬಲವಾಗಿ ನಮ್ಮ ಎಮ್ ಎಲ್ ಎ ಸತೀಶ್ ರೆಡ್ಡಿಯವರು ನಮ್ಮ ಬೆಂಬಲವಾಗಿದ್ದಾರೆ. ಅವರ ಸಹಕಾರ ನಮ್ಗೆ ಸಂಪೂರ್ಣವಾಗಿದೆ. ಇಲ್ಲಿ ಸುತ್ತಮುತ್ತಿನ ರೈತರು ಜಮೀನು ಕೊಟ್ಟಿರೋ ಉದ್ದೇಶ ಇಲ್ಲಿ ನಮಗೆಲ್ಲ ರೀತಿಯಲ್ಲಿ ಅನುಕೂಲ ಆಗಬೇಕು. ಎಲ್ಲ ರೀತಿ ಕರೆಂಟ್ ಬಿಲ್ ಕಟ್ಟಕ್ಕೆ ಬಂದರೆ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು, ಒಂದು ಹಾಸ್ಪಿಟ್ಲ್ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಪ್ರತಿಯೊಂದು ಅನುಕೂಲಕ್ಕೆ ಅಂತ ನಮಗೆ ಜಾಗ ಕೊಟ್ಟಿರೋದು ರೈತರು. ಇದನ್ನು ತಗೊಂಡೋಗಿ ಖಾಸಗೀಕರಣ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಆಗ ಇವರು ಕೊಟ್ಟಿರೋದು ಕೆಲವು ಸಾವಿರಾರು ರೂಪಾಯಿ ಅಷ್ಟೇ ರೈತರಿಗೆ. ಈಗ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದು. ಸುಮಾರು ಐದೂವರೆ ಎಕರೆ ಜಾಗ, ಒಂದೂವರೆ ಸಾವಿರ ಕೋಟಿ ಬೆಲೆ ಬಾಳುವಂಥ ಜಾಗನ ತಗೊಂಡೋಗಿ ನೀವು ಎಂ ಫಾರ್ ಡೆವಲಪರ್ ಅಂತ ಡೆವಲಪರ್ ಅಂತ ಅವರು ಕೊಟ್ಬಿಟ್ಟು ನೀವು ಅದರಲ್ಲಿ ಎಪ್ಪತ್ತು ಪರ್ಸೆಂಟು ಎಂ ಫಾರ್ ಡೆವಲಪರ್ಗೆ, ಮೂವತ್ತು ಪರ್ಸೆಂಟ್ ಬಿ ಡಿ ಎಗೆ. ಇದು ಮೂವತ್ತು ವರ್ಷ ಅಗ್ರಿಮೆಂಟ್ ಆಗಿದೆ. ಮುಂದಕ್ಕೆ ಮೂವತ್ತು ವರ್ಷ ಕಂಟಿನ್ಯೂ ಮಾಡೋದಕ್ಕೆ, ರಿನ್ಯೂವಲ್ ಮಾಡಿಕೊಡೋದಕ್ಕೆ ಮಾತುಕತೆ ಆಗಿದೆ. ದಾಖಲೆಗಳಲ್ಲಿ ಅದೆಲ್ಲ ಇದೆ. ಈ ಥರ ಒಂದು ಪ್ರೈವೇಟ್ ಕಂಪ್ನಿ ಕೊಟ್ಟಿರೋದ್ರಿಂದ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ನಾವಿಲ್ಲಿ ಉಳುಗಾಲಕ್ಕೆ ಜಾಗ ಇರಲ್ಲ. ಈಗಾಗಲೇ ನಾವು ತಿಳಿಸಿದ್ದೀವಿ, ಮಶಾಣಕ್ಕೂ ಜಾಗ ಇಲ್ದಂಗೆ ಆಗಿದೆ. ಆ ಪರಿಸ್ಥಿತಿ ಇರಬೇಕಾದ್ರೆ ಇಲ್ಲಿ ಇವ್ರು ಕರ್ಕೊಂಬಂದ್ಬಿಟ್ಟು ಮಾಲು ಅಂತ ಕಟ್ಬಿಟ್ಟು ಹನ್ನೆರಡು ಫ್ಲೋರ್ ಮಾಲ್ ಕಟ್ಟಿದ್ರೆ ನಾವಿಲ್ಲಿ ವಾಸ ಮಾಡೋಕ್ಕಾಗತ್ತಾ? ಇದನ್ನು ಉಳಿಸ್ಕೋಬೇಕು ಅಂತ ನನಗಿದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಕನ್ನಡ ಪರ ಸಂಘಟನೆಯವರಿದ್ದಾರೆ, ದಲಿತ ಪರ ಸಂಘಟನೆಯವರಿದ್ದಾರೆ. ನಮ್ಮ karnataka ದಲ್ಲಿ ಸಾಕಷ್ಟು ಸಂಘಟನೆಗಳು ನಮಗೆ ಕೈ ಜೋಡಿಸಿದೆ, ನಮ್ಮ ಬೆಂಬಲಕ್ಕೆ ನಿಂತಿದೆ. ಆ ಉದ್ದೇಶದಿಂದ ಎಲ್ಲ ನಿವಾಸಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು, ನಮ್ಮ ಆಸ್ತಿನ ನಾವು ಉಳಿಸ್ಕೋಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ, ಇತ್ತೀಚೆಗಷ್ಟೇ ನಿಮಗೆ ಗೊತ್ತಾಗಿದೆ, ಒಂದು ಮಾಲಲ್ಲಿ ಪಂಚೆ ಉಟ್ಕೊಂಡು ಒಬ್ಬ ಮನುಷ್ಯ ಬಂದಿದ್ದಕ್ಕೆ ರೈತನಿಗೆ ಒಳಗೆ ಬಿಟ್ಟಿಲ್ಲ. ಆ ಪರಿಸ್ಥಿತಿ ನಮಗೂ ಆಗುತ್ತೆ. ನಮ್ಮ ನಾವೆಲ್ಲ ಹಳ್ಳಿ ಕಡೆಯಿಂದ ಬಂದಿದ್ದೀವಿ ಇದ್ದೀವಿ. ಅವರು ಬಂದಾಗ ಅವ್ರನ್ನ ಕರ್ಕೊಂಡು ನಾವು ಏನನ್ನ ತೋರಿಸ್ಬೇಕಂತ ಬಂದಾಗ ಖಂಡಿತವಾಗೂ ನಮಗೆ ಜಾಗ ಕೊಡಲ್ಲ.
ಈಗ ಹಿರಿಯ ನಾಗರಿಕರು ಒಂದು ಅರ್ಧ ಗಂಟೆ ಬಂದು ಕಾಂಪ್ಲೆಕ್ಸ್ ರೌಂಡ್ ಹೊಡೆದು ಒಂದು ವಾಕಿಂಗ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುಂತು ಇಲ್ಲೇನಾದರೂ ಬೇಕಾದರೆ ತಗೊಂಡೋಗೋಣ ಅನ್ನೋ ಒಂದು ಪರಿಸ್ಥಿತಿಯಲ್ಲಿದೆ. ಅಂಥದ್ರಲ್ಲಿ ನಾವು ಒಳಗಡೆ ಎಂಟ್ರಿ ಆಗೋದಕ್ಕೂ ಜಾಗ ಇರಲ್ಲ. ಒಂದು ಕಾರ್ ತಗೊಂಬಂದು ಒಳಗಡೆ ನಿಲ್ಲಿಸ್ಬೇಕಂದ್ರೆ ನೂರಾರು ರೂಪಾಯಿ ಪಾರ್ಕಿಂಗ್ ದುಡ್ಡು ಅಂತ ಕೊಡಬೇಕು. ಯಾತಕ್ಕೋಸ್ಕರ ರೈತರು ಜಾಗ ಕೊಟ್ಟಿದ್ದಿಲ್ಲಿ? ಎಲ್ಲ ಪಬ್ಲಿಕ್ ಅನುಕೂಲ ಆಗಬೇಕಂತ ಕೊಟ್ಟಿರೋಂಥ ಜಾಗನ ತೊಗೊಂಡೋಗಿ ನೀವು ಖಾಸಗೀಕರಣ ಮಾಡ್ತಾ ಇದ್ದೀರ ಅಂತಂದರೆ ಇದು ಎಷ್ಟರ ಮಟ್ಟಕ್ಕೆ ಸರಿ? ಹಾಗಾಗಿ ದಯವಿಟ್ಟು ಎಲ್ಲ ಹಿರಿಯ ನಾಗರಿಕರಾಗಲಿ ಪ್ರತಿಯೊಬ್ಬರು ನಿವಾಸಿಗಳು ಸೇರಿ ಇದನ್ನು ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡಬೇಕು. ದಯವಿಟ್ಟು ನಮ್ಮ ಜೊತೆ ಎಲ್ಲ ಕೈ ಜೋಡಿಸಿ ಇದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಮ್ಮೆಲ್ಲರ ಹಕ್ಕಾಗಿದೆ. ದಯವಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಬಂದು ಎಲ್ಲ ನಮ್ಮ ಜೊತೆಗೂಡಿ ಕಾನೂನು ಹೋರಾಟಕ್ಕೆ ಸಲಹೆ ಕೊಡಿ, ಮತ್ತು ವೈಯಕ್ತಿಕ ಹೋರಾಟಕ್ಕೂ ನಮಗೆ ಬೆಂಬಲ ಕೊಟ್ಟು ಈ ಕಾಂಪ್ಲೆಕ್ಸ್ನ ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡಬೇಕಂತ ತಮ್ಮನ್ನೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.